ಕೊಪ್ಪಳ ಜಿಲ್ಲೆಯ ಗಂಗಾವತಿ ಕೃಷಿ ವಿಜ್ಞಾನ ಕೇಂದ್ರದಿಂದ ಆಯೋಜಿಸಿದ್ದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದ ಸಮಾರೋಪ ಸಮಾರಂಭ ನಿನ್ನೆ ಗಂಗಾವತಿ ತಾಲೂಕಿನ ಶ್ರೀರಾಮನಗರದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳು ಗ್ರಾಮೀಣ ಭಾಗದ ರೈತರಿಗೆ ಕೃಷಿ, ಹೈನುಗಾರಿಕೆ, ಬೀಜೋಪಚಾರ, ರೋಗಬಾಧೆ ನಿವಾರಣೆ ಸಲಹೆ ಸೂಚನೆಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ ಗಂಗಾವತಿ ಕೃಷಿ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕ doctor P R Badriprasad, doctor S Vondala, ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಡಾಕ್ಟರ್ ಜೆ ರಾಧಾ, ಕೃಷಿ ವಿಜ್ಞಾನಿ ರೇವತಿ ಉಪಸ್ಥಿತರಿದ್ದರು. ದೂರದರ್ಶನದೊಂದಿಗೆ ರೈತ ಲಕ್ಷ್ಮೀನಾರಾಯಣ, ಈ ಅಭಿಯಾನದಿಂದ ಡ್ರೋನ್ ಮೂಲಕ ಔಷಧಿ ಸಿಂಪಡಣೆ ಸೇರಿದಂತೆ ಹೊಸ ವಿಚಾರಗಳನ್ನು ತಿಳಿಯಲು ಅನುಕೂಲವಾಗಿದೆ ಎಂದರು.
ಬಗ್ಗೆನೂ ಹೇಳಿದ್ದಾರೆ. ಆಮೇಲೆ ಇಫ್ಕೋದವರು ಅವರು ಬಂದಿದ್ದಾರೆ. ಅವರು ಒಂದು ಡ್ರೋನ್ ಮುಖಾಂತರ ಯಾವ ರೀತಿ ಸ್ಪ್ರೇ ಮಾಡೋದು ಏನು ಅಂತ ಹೇಳಿದರು.
ಶ್ರೀರಾಮನಗರ ಕೃಷಿ ಸಖಿ ಯಾಮಿನಿ, ಗ್ರಾಮದಲ್ಲಿ ರೈತರನ್ನು ಒಂದೆಡೆ ಸೇರಿಸಿ ವಿಜ್ಞಾನಿಗಳಿಂದ ಕೃಷಿ ಚಟುವಟಿಕೆಗಳ ಕುರಿತು ಮಾಹಿತಿ ಒದಗಿಸಲಾಗಿದೆ ಎಂದರು.
ಅವ್ರಿಗೆ ಬೇಕಾಗಿ ಅವ್ರು ಕೇಳಲ್ರಿ ಸರ್. ಅವರು ಬಂದು ಇಲ್ಲಿ ಮಾಹಿತಿ ತಿಳ್ಕೊಂಡು ಅವ್ರದ್ದು ಏನಿದೆ, ಹೆಂಗ್ ಮಾಡ್ಬೇಕು ಅಂತ ಅವ್ರೆಲ್ಲರೂ ಹೇಳಿದ್ದಾರೆ ಸರ್. ವಿಜ್ಞಾನಿಗಳು ಬಂದು ಹೇಳಿದಾರೆ.
ಶ್ರೀರಾಮನಗರ ಪಶು ಸಖಿ ಸುಶೀಲಾ, ಸಾವಯವ ಗೊಬ್ಬರ ಬಳಸಿ ಅದರಿಂದ ಮಣ್ಣಿನ ಫಲವತ್ತತೆ ಕಾಪಾಡುವುದರ ಬಗ್ಗೆ ಮಾಹಿತಿ ಪಡೆಯಲಾಯಿತು.
ಅದರಿಂದ ಮಣ್ಣಿನ ಫಲವತ್ತತೆಯನ್ನು ಕಾಪಾಡೋದ್ರ ಬಗ್ಗೆ ನಾವೆಲ್ಲ ಸಮಗ್ರವಾಗಿ ತಿಳ್ಕೊಂಡ್ವಿ ಸರ್. ವಿಜ್ಞಾನಿಗಳೆಲ್ಲ ಚೆನ್ನಾಗಿ ತಿಳಿಸಿದ್ರು. ಕೆಮಿಕಲ್ಸ್ ಬಳಸೋದ್ರಿಂದ ನಮ್ಗೆ ಆರೋಗ್ಯ ಎಲ್ಲ ಹಾಳಾಗುತ್ತೆ.
ಜೊತೆಗೆ ಹಸುಗಳ ಸಾಕಾಣಿಕೆ ಸಂರಕ್ಷಣೆ ಬಗ್ಗೆ ತಿಳಿಯಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ತಿಪ್ಪೆ ಗೊಬ್ಬರ ಬಳಸೋದ್ರಿಂದ ಅದು ಆಮೇಲೆ ಜಾನುವಾರುಗಳನ್ನು ಜಾಸ್ತಿ ಸಾಕೋದ್ರಿಂದ ಸರ್ ನಮಗೆ ತಿಪ್ಪೆ ಗೊಬ್ಬರ ಯಥೇಚ್ಛವಾಗಿ ಸಿಗುತ್ತೆ. ಅದರಿಂದ ಕೋಳಿಗಳಿಗೂನು ಒಂದು ಆಹಾರವಾಗಿ ಚೆನ್ನಾಗಿರುತ್ತೆ ಸರ್.
ಡಾಕ್ಟರ್ ಜೆ ರಾಧಾ, ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಲ್ಲಿ ರೈತರಿಗೆ ಭತ್ತದ ವಿವಿಧ ತಳಿಗಳು, ಬೀಜೋಪಚಾರ, ಮಣ್ಣಿನ ಫಲವತ್ತತೆ ಹೆಚ್ಚಳಕ್ಕೆ ಸಾವಯವ ಅಂಶ, ಹಸಿರೆಳೆಗಳ ಬಳಕೆ ಸೇರಿದಂತೆ ಹಲವು ಮಾಹಿತಿಯನ್ನು ಒದಗಿಸಲಾಗಿದೆ ಎಂದು ತಿಳಿಸಿದರು.
ಪೂರ್ತಿ ವೆರೈಟಿ ಇದು ಕೂಡ ಕಡಿಮೆ ಮಾಡಲು ಡ್ರಮ್ ಭತ್ತದಲ್ಲಿ ಡ್ರಮ್ ಸೀಡರ್ ಭತ್ತದ ಬಿತ್ತನೆ ಕುರಿತು ಮಾಹಿತಿಯನ್ನ ನೀಡಲಾಯಿತು.
ನಾವು ಮಣ್ಣಿನ ಫಲವತ್ತತೆ ಮತ್ತೆ
ಕೃಷಿ ವಿಜ್ಞಾನಿ ರೇವತಿ ರೈತರಿಗೆ ಮಣ್ಣಿನ ಫಲವತ್ತತೆ, ರೋಗಬಾಧೆ ನಿವಾರಣೆ, ಹೊಸ ತಂತ್ರಜ್ಞಾನಗಳ ಬಗ್ಗೆ ಮಾಹಿತಿ ನೀಡಲಾಗಿದೆ ಎಂದರು.
G N V double one zero nine ಬೆಳೆಯ ಪ್ರಾಮುಖ್ಯತೆ ಹಾಗೂ ಮತ್ತೆ ಸಮಗ್ರ ಕೀಟೆ ಕೀಡೆ ಮತ್ತು ರೋಗ ಒಂದು ನಿರ್ವಹಣೆಯ ಬಗ್ಗೆ ರೈತರಿಗೆ ಕುರಿತು ಅವರಿಗೆ ಜಾಗೃತಿ ಕಾರ್ಯಕ್ರಮವನ್ನ.